ಅವನು ಲೋಕಕ್ಕೆಲ್ಲ ಧಮ್ಮವ ಸಾರಿದನೋ ಸುವಮ್ಮಲಾಲಿ.
ಧರ್ಮ ಮಾರ್ಗವ ಸಾರಿದ ಬುದ್ಧನು ದುಃಖದ ಸತ್ಯವ ಅರಿತುಕೊಂಡನು.
ಅವನು ಅಷ್ಟಾಂಗ ಮಾರ್ಗವ ತೋರಿದನೋ ಸುವಮ್ಮಲಾಲಿ.
ಅಷ್ಟಮಾರ್ಗವ ತೋರಿದ ಬುದ್ಧನು ಪಂಚಶೀಲವ.
ಬಹಳ ಅಮೋಘವಾದ ಒಂದು ರೂಪಕ ಪ್ರದರ್ಶನವನ್ನು ನೀಡಿದಂತಹ ತಲಕಾಡು ಕೃಷ್ಣಮೂರ್ತಿ ಮತ್ತು ತಂಡದವರಿಗೆ ಧಮ್ಮವಂದನೆಗಳು. ಜಯಶಂಕರ್ ಮೇಸ್ತ್ರಿ ಅವರ ಅಪರೂಪದ ಕಂಠಸಿರಿಯಲ್ಲಿ ಮೂಡಿಬಂದಿರುವ ಈ ಗೀತೆ ನಾಡಿನ ಮನೆ ಮನೆಗಳಲ್ಲಿ ಬುದ್ಧರ ಸಂದೇಶವನ್ನ ಸಾರಿದಂತಹ ಒಂದು ಅಮೋಘವಾದ ಗೀತೆ. ಇದನ್ನ ಬರೆದಿರ್ತಕ್ಕಂಥ ಮಾನ್ಯ ಎಂ ಮಹೇಶ್ ಅವರಿಗೂ ಹಾಗೂ ಹಾಡಿರ್ತಕ್ಕಂಥ ಜಯಶಂಕರ್ ಮೇಸ್ತ್ರಿ ಅವರಿಗೂ, ಸಂಗೀತ ನೀಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ಅತ್ಯಂತ ಹೃದಯಪೂರ್ವಕ ಮನವಿಗಳನ್ನ ನಾವು ಸಲ್ಲಿಸ್ತಾ, ಈ ಒಂದು ದೃಶ್ಯವೇ ಅತ್ಯಂತ ಅಮೋಘ. ಈ ಒಂದು ದೃಶ್ಯವನ್ನ ಎಲ್ಲರೂ ಕೂಡ ಕಣ್ತುಂಬಿಕೊಂಡು ನಾವು ಧನ್ಯರಾಗಿದ್ದೇವೆ. ತಲಕಾಡು ಕೃಷ್ಣಮೂರ್ತಿ ಮತ್ತು ತಂಡದವರಿಗೆ ಅತ್ಯಂತ ಹೃದಯಪೂರ್ವಕ ಧಮ್ಮವಂದನೆಗಳನ್ನು ಸಲ್ಲಿಸ್ತಾ, ಶ್ರೀಯುತ ಜ್ಞಾನಪ್ರಕಾಶ್ ಸ್ವಾಮೀಜಿ ಅವರು ಹಾಗೂ ಮಾಜಿ ಮಹಾಪೌರರಂತ ಶ್ರೀಯುತ ಪುರುಷೋತ್ತಮ ಅವರು ವೇದಿಕೆಗೆ ಬಂದು ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಟ್ಟವರಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ನಾನು ಕೇಳ್ಕೊಳ್ತಿದ್ದೇನೆ.